ಹಾಯ್ ಫ್ರೆಂಡ್ಸ್, ಭಾರತದ ಪ್ರಮುಖ ಮಸಾಲೆ ಪುಡಿಗಳನ್ನು ತಯಾರಿಸುವ ಕಂಪನಿಗಳಾದ MDH ಮತ್ತು Everest ಮಸಾಲೆ ಪುಡಿಗಳನ್ನು ಬ್ಯಾನ್ ಮಾಡಲಾಗಿದೆ. ಏಕೆ ಈ ಮಸಾಲೆ ಪುಡಿಗಳನ್ನು ಬ್ಯಾನ್ ಮಾಡಲಾಗಿದೆ, ಯಾವ ಯಾವ ದೇಶಗಳಲ್ಲಿ ಈ ಮಸಾಲೆ ಪುಡಿಗಳನ್ನು ಬ್ಯಾನ್ ಮಾಡಲಾಗಿದೆ ಮತ್ತು ಈ ಮಸಾಲೆ ಪುಡಿಗಳು ಬ್ಯಾನ್ ಆಗಲು ಕಾರಣವೇನು ಮತ್ತು ಈ ಮಸಾಲೆ ಪುಡಿ ಬ್ಯಾನ್ ಆಗೋದ್ರಿಂದ ನಾವು ಬೆಳೆದ ಮೆಣಸಿನಕಾಯಿ ಬೆಲೆಯ ಮೇಲೆ ಯಾವ ಪ್ರಭಾವ ಬೀರುತ್ತದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮೊದಲು ಯಾರಾದರೂ ನಮ್ಮ ವಿಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕನ್ ಕ್ಲಿಕ್ ಮಾಡಿ, ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ವಿಡಿಯೋವನ್ನು ಹೆಚ್ಚು ಜನಕ್ಕೆ ಶೇರ್ ಮಾಡಿ. ಫ್ರೆಂಡ್ಸ್, ಇನ್ನು ಕಂಟೆಂಟ್ ನೋಡೋದಾದರೆ ಭಾರತ ದೇಶದ ಪ್ರಮುಖ ಮಸಾಲೆ ಪೌಡರ್ ಪ್ರೊಡ್ಯೂಸ್ ಮಾಡುವ ಕಂಪನಿಗಳಾದ MDH ಮತ್ತು Everest ಈ ಕಂಪನಿಗಳು ತಯಾರಿಸುವ ಮಸಾಲೆ ಪುಡಿಗಳು ಅಂದರೆ MDH chicken masala, sambar masala, Everest fish masala ಇನ್ನು ಮುಂತಾದ ಮಸಾಲೆ ಪೌಡರ್ಗಳಲ್ಲಿ ಕ್ಯಾನ್ಸರ್ಗೆ ಕಾರಣವಾಗುವ ರಾಸಾಯನಿಕಗಳ ರೆಸಿಡ್ಯೂ ಅಂದರೆ ಕಣಗಳು ಪತ್ತೆಯಾಗಿವೆ. ಇದರಿಂದ ಈ ಮಸಾಲೆ ಪುಡಿಗಳನ್ನು ಬ್ಯಾನ್ ಮಾಡಲಾಗಿದೆ. MDH company ಉತ್ಪತ್ತಿ ಮಾಡುವ ಮಸಾಲೆ ಪುಡಿಗಳಲ್ಲಿ ಕ್ಯಾನ್ಸರ್ಗೆ ಕಾರಕವಾಗುವ ಕಾರ್ಸಿನೋಜೆನಿಕ್ ಪೆಸ್ಟಿಸೈಡ್ ethylene oxide ಪತ್ತೆಯಾಗಿದೆ. ಈ ವಿಷಯವನ್ನು CFS ಅಂದರೆ Centre for Food Safety of the Government of Hong Kong ತಿಳಿಸಿದೆ. ಹಾಂಗ್ಕಾಂಗ್ ದೇಶದ ಫುಡ್ ಸೇಫ್ಟಿ ಆಫೀಸ್ ಇದನ್ನು ವ್ಯಕ್ತಪಡಿಸಿದೆ. ಈ ethylene oxide ಎನ್ನುವ ರಾಸಾಯನಿಕವು ಕ್ಯಾನ್ಸರ್ಗೆ ಕಾರಣವಾಗುವ ರಾಸಾಯನಿಕಗಳ ಗುಂಪಿನಲ್ಲಿ ಇದು ಮೊದಲನೇ ಗುಂಪಿಗೆ ಸೇರಿದ ಕೆಮಿಕಲ್ ಆಗಿದೆ. ಇದರಿಂದ ಅಪಾಯಕಾರಿ ಆರೋಗ್ಯ ತೊಂದರೆಗಳು ಮತ್ತು ಬ್ರೆಸ್ಟ್ ಅಂದರೆ ಎದೆ ಕ್ಯಾನ್ಸರ್ ಬರುವ ಸಾಧ್ಯತೆ ಇದೆ ಅಂತ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ತಿಳಿಸಿದೆ. ಇನ್ನು Everest ಕಂಪನಿ ಪ್ರೊಡ್ಯೂಸ್ ಮಾಡುವ ಎವರೆಸ್ಟ್ ಫುಡ್ ಪ್ರಾಡಕ್ಟ್ನಲ್ಲಿ ಸ್ಯಾಲ್ಮೊನೆಲ್ಲಾ ಎಂಬ ಬ್ಯಾಕ್ಟೀರಿಯಾ ಪತ್ತೆಯಾಗಿದೆ ಅಂತ ಅಮೆರಿಕದ ಪ್ರಮುಖ ಆಹಾರ ಸಂರಕ್ಷಣಾ ಸಂಸ್ಥೆ US Food and Drug Administration ತಿಳಿಸಿದೆ. ಈ ಎಲ್ಲ ಕಾರಣಗಳಿಂದ Everest ಮತ್ತು MDH ಮಸಾಲೆ ಪುಡಿಗಳನ್ನು ಬ್ಯಾನ್ ಮಾಡಲಾಗಿದೆ. ಈ MDH ಮತ್ತು Everest ಮಸಾಲೆ ಪೌಡರ್ಗಳನ್ನು ಬ್ಯಾನ್ ಮಾಡಿರುವ ದೇಶಗಳನ್ನು ಗಮನಿಸುವುದಾದರೆ ಮೊದಲನೆಯದಾಗಿ ಹಾಂಗ್ಕಾಂಗ್.
ಎರಡನೆಯದು ಸಿಂಗಾಪುರ್, ಮೂರನೆಯದು ಆಸ್ಟ್ರೇಲಿಯಾ, ನಾಲ್ಕನೆಯದು ಮಾಲ್ಡೀವ್ಸ್, ಐದನೆಯದು USA ಮತ್ತು ಯುರೋಪ್ ದೇಶಗಳಲ್ಲಿ ಇದನ್ನು ಬ್ಯಾನ್ ಮಾಡಲಾಗಿದೆ. ethylene oxide ಎನ್ನುವ ರಾಸಾಯನಿಕವನ್ನು ವೈರಸ್ ಮತ್ತು ಬ್ಯಾಕ್ಟೀರಿಯಾ ಕೊಲ್ಲಲು ಬೆಳೆಗಳಿಗೆ ಸ್ಪ್ರೇ ಮಾಡಲಾಗುತ್ತದೆ. ಹಿಂದಿನ ಬೆಳೆಗಳಿಗಿಂತ ಈ ವರ್ಷದ ಬೆಳೆಗಳಿಗೆ ಅಧಿಕ ಪ್ರಮಾಣದಲ್ಲಿ ವೈರಸ್ ಕಾಟ ಕಂಡುಬಂದ ಕಾರಣ ಇದನ್ನು ಹೆಚ್ಚಿನ ಪ್ರಮಾಣದಲ್ಲಿ ರೈತರು ಬಳಸಿದ್ದಾರೆ. ಈ ಸಲ ಈಥೈಲ್ ಆಕ್ಸೈಡ್ ಎಂಬ ರಾಸಾಯನಿಕ ಬಳಕೆಯ ಪ್ರಮಾಣ ವಿಪರೀತವಾಗಿ ಹೆಚ್ಚಾಗಿದೆ. ನಾವು ಬೆಳೆದ ಮೆಣಸಿನಕಾಯಿ ಮತ್ತು ಕೆಲವು ಬೆಳೆಗಳಿಗೆ ಈ ಸಲ ವೈರಸ್ ಮತ್ತು ಬ್ಯಾಕ್ಟೀರಿಯಾ ಅಟ್ಯಾಕ್ ಮಾಡಿದ ಪ್ರಮಾಣ ತುಂಬ ಹೆಚ್ಚಾಗಿದೆ. ಅದನ್ನು ನಾಶ ಮಾಡಲು ಅಥವಾ ವೈರಸ್ ಬ್ಯಾಕ್ಟೀರಿಯಾವನ್ನು ಕಂಟ್ರೋಲ್ ಮಾಡಲು ಅಧಿಕ ಪ್ರಮಾಣದಲ್ಲಿ ಈ ಈಥೈಲ್ ಆಕ್ಸೈಡ್ ಎನ್ನುವ ರಾಸಾಯನಿಕಗಳನ್ನು ಬಳಸುವುದರಿಂದ ಇದರ ರೆಸಿಡ್ಯೂಗಳು ಅಂದರೆ ಕಣಗಳು ನಾವು ಬೆಳೆದ ಅಥವಾ ನಾವು ಉತ್ಪತ್ತಿ ಮಾಡಿದ ಪ್ರಾಡಕ್ಟ್ಗಳಲ್ಲಿ ಹಾಗೆ ಉಳಿಯುತ್ತವೆ ಮತ್ತು ಅದನ್ನು ಸೇವಿಸುವುದರಿಂದ ಕ್ಯಾನ್ಸರ್ ಮತ್ತು ಬ್ರೆಸ್ಟ್ ಕ್ಯಾನ್ಸರ್ ಬರುತ್ತದೆ. ಈ ಕಂಪನಿಗಳ ಮಸಾಲೆ ಪೌಡರ್ಗಳನ್ನು ಬ್ಯಾನ್ ಮಾಡಿರೋದ್ರಿಂದ ನಾವು ಬೆಳೆದ ಮೆಣಸಿನಕಾಯಿ ಬೆಳೆಯ ಬೆಲೆಯ ಮೇಲೆ ಯಾವ ರೀತಿ ಪರಿಣಾಮ ಬೀಳುತ್ತದೆ ಅಂತ ನೋಡೋದಾದರೆ, MDH ಮತ್ತು Everest masala ಪುಡಿಗಳ ಕಂಪನಿಗಳು ಅತ್ಯಧಿಕವಾಗಿ ನಾವು ಬೆಳೆದ ಒಣಮೆಣಸಿನಕಾಯಿ ಖರೀದಿ ಮಾಡುವ ಮಸಾಲೆ ಕಂಪನಿಗಳು. ಇವುಗಳ ಪ್ರಾಡಕ್ಟ್ಗಳನ್ನು ಬ್ಯಾನ್ ಮಾಡಿದಾಗ ಆ ಮಸಾಲೆ ಕಂಪನಿಗಳು ನಮ್ಮ ಒಣಮೆಣಸಿನಕಾಯಿ ಖರೀದಿ ಮಾಡಲು ಹಿಂದೇಟು ಹಾಕುವ ಸಾಧ್ಯತೆ ಇದೆ. ಇದರಿಂದ ನಮ್ಮ ಮೆಣಸಿನಕಾಯಿ ಬೆಲೆ ಪಾತಾಳಕ್ಕೆ ಕುಸಿಯುವ ಸಾಧ್ಯತೆ ಇದೆ. ಮೆಣಸಿನಕಾಯಿ ಬೆಳೆಗೆ ಅತ್ಯಧಿಕವಾಗಿ ಬರುವ ರೋಗ ವೈರಸ್ನಿಂದ ಬರುವ ಮುದುರು, ಅಂದರೆ ವೈರಸ್ ರೋಗ. ಇದರ ನಿವಾರಣೆಗೆ ಅಧಿಕವಾಗಿ ಪೆಸ್ಟಿಸೈಡ್ಗಳನ್ನು ಬಳಸುವುದರಿಂದ ಅದರ ರೆಸಿಡ್ಯೂಗಳು ಅಂದರೆ ಆ ರಾಸಾಯನಿಕಗಳ ಕಣಗಳು ನಾವು ಬೆಳೆಯುವ ಪ್ರಾಡಕ್ಟ್ನಲ್ಲಿ ಹಾಗೆಯೇ ಉಳಿಯುತ್ತವೆ. ಇದರಿಂದ ನಮ್ಮ ಮೆಣಸಿನಕಾಯಿ ಉಪಯೋಗಿಸಿ ಮಾಡಿದ ಪ್ರತಿಯೊಂದು ಫುಡ್ ಪ್ರಾಡಕ್ಟ್ನಲ್ಲಿ ಆ ರಾಸಾಯನಿಕ ವಸ್ತುಗಳು ಪತ್ತೆಯಾಗುತ್ತವೆ. ಹಾಗೆ ಆ ಪ್ರಾಡಕ್ಟ್ಗಳು ಬ್ಯಾನ್ ಆಗುತ್ತವೆ. MDH ಮತ್ತು Everest masala ಪುಡಿಗಳು ಉತ್ಪಾದನೆ ಮಾಡುವ ಕಂಪನಿಗಳು ನಾವು ಬೆಳೆದ ಮೆಣಸಿನಕಾಯಿ ಖರೀದಿ ಮಾಡಲು ನಿರಾಕರಿಸುತ್ತವೆ. ಇದರಿಂದ ಮೆಣಸಿನಕಾಯಿ ಬೆಲೆ ಕುಸಿತ ಆಗುತ್ತದೆ.
ಫ್ರೆಂಡ್ಸ್, ಈ ಕಂಟೆಂಟ್ ನಿಮಗೆ ಇಷ್ಟವಾದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಹೆಚ್ಚು ಜನಕ್ಕೆ ಶೇರ್ ಮಾಡಿ. ಮತ್ತು ಹೊಸದಾಗಿ ಯಾರಾದರೂ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. Thanks for watching.